ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಗಿಯಿಂದ ಮಾಡುವಂಥ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಇದ್ದಾಗ ಈ ಸ್ವೀಟ್ ರೆಸಿಪಿಯನ್ನು ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಮ್ಮ ದೇಹವು ಕೂಡ ತಂಪಾಗಿರುತ್ತೆ. ಹಲ್ಲು ಹುಟ್ಟದೇ ಇರೋ ಮಕ್ಕಳಿಂದ ಹಲ್ಲು ಉದುರಿರುವಂಥ ಮುದುಕರ ತನಕನೂ ಈ ಸ್ವೀಟನ್ನು ನಾವು ಈಸಿಯಾಗಿ ತಿನ್ಬೋದು. ಯಾಕೆ ಅಂದರೆ ಇದು ಬಾಯಲ್ಲಿ ಇಟ್ಟ ತಕ್ಷಣ ನಮಗೆ ಹಾಗೆ ಜಾರಿ ಗಂಟಲಲ್ಲಿ ಹೋಗ್ತಾ ಇದೆಯಾ ಅನ್ನೋ ಥರ ಅಷ್ಟು ಫೀಲ್ ಫೀಲ್ ಇರುತ್ತೆ ನಮಗೆ, ಮತ್ತು ಅಷ್ಟು ಸಾಫ್ಟಾಗಿರುತ್ತೆ ಈ ಸ್ವೀಟ್ ಅಂತಲೇ ಹೇಳ್ಬೋದು. ಒಂದ್ಸಲಿ ತಪ್ಪದೆ ಈ ವಿಡಿಯೋನ ನೋಡಿ ಈ ರೆಸಿಪಿನ ಟ್ರೈ ಮಾಡಿ. ಮೊದಲನೇದಾಗಿ ಒಂದು ಕಪ್ ರಾಗಿಯನ್ನು ತೊಗೊಂಡಿದ್ದೀನಿ. ರಾಗಿಯನ್ನು ನಾವು ಕ್ಲೀನ್ ಮಾಡಿಬಿಟ್ಟು ತೊಗೋಬೇಕು. ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ನಾಲ್ಕೈದು ಸರಿನಾದ್ರೂ ಇದನ್ನು ತೊಳಿಬೇಕಾಗುತ್ತೆ. ಆ ರಾಗಿಯಲ್ಲಿ ಒಟ್ಟಿರುತ್ತೆ, ಸ್ವಲ್ಪ ಮಣ್ಣೆಲ್ಲ ಇರುತ್ತಲ್ವ, ಅದೆಲ್ಲ ನೀಟಾಗಿ ಕ್ಲೀನಾಗಿ ಹೋಗೋ ತನಕ ನೀಟಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು, ನೀರು ಸ್ವಲ್ಪ ತು ಅದು ರಾಗಿ ಫುಲ್ ಮುಳುಗಬೇಕು ಅಷ್ಟು ನೀರು ಹಾಕ್ಬಿಟ್ಟು ನೆನೆಸ್ಬೇಕು. ಇದನ್ನು ಮಿನಿಮಮ್ ಒಂದು ಎಂಟು ಅವರ್ ಆದರೂ ನೆನೆಸ್ಬೇಕಾಗುತ್ತೆ. ನೀವೇನಾದರೂ ಬೆಳಗ್ಗೆ ಮಾಡ್ತೀನಿ ಅಂದರೆ ರಾತ್ರಿಯೇ ನೆನೆಸಿಡ್ಬೇಕಾಗುತ್ತೆ, ಅಥವಾ ನೀವು ನೈಟ್ ಮಾಡಿರ್ತೀನಿ ಅಂದರೆ ಬೆಳಗ್ಗೆನೇ ನೆನೆಸಿಡಬೇಕು. ರಾಗಿ ಚೆನ್ನಾಗಿ ಇವಾಗ ಎಂಟು ಅವರ್ ನೆಂದಿದೆ. ಇನ್ನು ಇನ್ನೊಂದು ಸಲ ತೊಳೆದ್ಬಿಟ್ಟು ನೀರನ್ನು ಪೂರ್ತಿ ಬಸಿಬೇಕು. ರಾಗಿಯನ್ನು ಇವಾಗ ನಾವು ನುಣ್ಣಗೆ ರುಬ್ಬಿಟ್ಟು ಹಾಲನ್ನ ತೆಗಿಬೇಕು. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ರಾಗಿಯನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಒಂದ್ಸಲ ಹಾಗೆ ತರ್ತರಿಯಾಗಿ ರುಬ್ಬಬೇಕು. ರುಬ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸಿ ರಾಗಿಯನ್ನು ನುಣ್ಣಗೆ ರುಬ್ಬಬೇಕು. ರಾಗಿ ಚೆನ್ನಾಗಿ ಹಾಲನ್ನು ಬಿಡಬೇಕು. ಅಲ್ಲೇ ತನಕ ಇದನ್ನು ನಯಸ್ಸಾಗಿ ರುಬ್ಕೋಬೇಕು. ರುಬ್ಬಿರುವಂಥ ರಾಗಿಯನ್ನು ಇವಾಗ ಸೋಸ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡು ಪಾತ್ರೆಯ ಮೇಲೆ ಒಂದು ಜಾಲರಿಯನ್ನು ಇಟ್ಟಿದ್ದೀನಿ. ಡೈರೆಕ್ಟಾಗಿ ನಾವು ಜಾಲರಿಯಲ್ಲಿ ಸೋಸಿದ್ರೆ ಏನಾಗುತ್ತೆ ಅಂದರೆ ರಾಗಿಯ ಸಿಪ್ಪೆ ಎಲ್ಲ ರಾಗಿ ಹಾಲಲ್ಲಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಜಾಲರಿ ಮೇಲೆ ಒಂದು ಬಟ್ಟೆಯನ್ನು ಹಾಕಿದ್ದೀನಿ. ಕಾಟನ್ ಬಟ್ಟೆಯನ್ನು ಹಾಕಿ, ಒಂದು ತೆಳುವಾದ ಕಾಟನ್ ಬಟ್ಟೆಯನ್ನು ಹಾಕಿ ಅದ್ರ ಮೇಲೆ ರುಬ್ಬಿರುವಂಥ ರಾಗಿ ರಾಗಿ ಏನಿದೆ ಅದನ್ನು ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೂ ಕೂಡ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ಇದನ್ನು ಪೂರ್ತಿಯಾಗಿ ಹಾಲೇನಿದೆ ರಾಗಿ ಹಾಲು ಅದೆಲ್ಲ ಬರಬೇಕು, ಕಂಪ್ಲೀಟಾಗಿ ಬರಬೇಕು. ಅಲ್ಲೇ ತನಕ ಇದನ್ನು ಹಿಂಡಬೇಕು. ಹಿಂಡ್ಬಿಟ್ಟು ಇದರಲ್ಲೂ ಇನ್ನೊಂದು ಸಲಿನೂ ಕೂಡ ಇದನ್ನು ರುಬ್ಕೋಬೇಕಾಗುತ್ತೆ. ಯಾಕೆಂದರೆ ಇದರಲ್ಲೂ ಸ್ವಲ್ಪ ರಾಗಿನೂ ಹಾಲಲ್ಲಿ ಇರುತ್ತೆ. ಯಾಕೆಂದರೆ ರಾಗಿ ಒಂದೇ ಸಲ ಮಿಕ್ಸಿ ಜಾರಿಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಇನ್ನೊಂದು ಸಲ ಹಾಕಿಬಿಟ್ಟು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡ್ಬಿಟ್ಟು ಇದನ್ನು ಸಹ ಅದೇ ರೀತಿ ಬಟ್ಟೆ ಮೇಲೆ ಹಾಕ್ಬಿಟ್ಟು ರಾಗಿ ಹಾಲನ್ನು ಕಂಪ್ಲೀಟಾಗಿ ಬರೋ ಥರ ಹಿಂಡ್ಕೋಬೇಕು. ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದರಲ್ಲೂ ಸುಮಾರು ರಾಗಿ ಹಾಲೆಲ್ಲ ಇರುತ್ತೆ. ರಾಗಿ ಹಾಲನ್ನು ಕಂಪ್ಲೀಟಾಗಿ ನಾವು ಹಿಂಡಿದ ಮೇಲೆ ರಾಗಿ ಏನಿರುತ್ತೆ, ರಾಗಿ ರುಬ್ಕೊಂಡಿರೋ ರಾಗಿ ಅದು ಈ ರೀತಿ ಆಗಿರುತ್ತೆ. ಇದನ್ನು ಮನೇಲಿ ಹಸುಗಳು ಏನಾರು ಇದ್ದರೆ ಹಸುಗಳಿಗೆ ಇದನ್ನು ನಾವು ನೀವು ಹಾಕ್ಬೋದು. ಇವಾಗ ರಾಗಿ ಹಾಲು ರೆಡಿಯಾಗಿದೆ. ಇವಾಗ ತೆಂಗಿನಕಾಯಿ ಹಾಲನ್ನು ರೆಡಿ ಮಾಡೋದಕ್ಕೋಸ್ಕರ ಒಂದು ಕಾಲು ಕಪ್ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಒಂದು ಕಪ್ ರಾಗಿ ತೊಗೊಂಡಿದ್ನಲ್ಲ ನಾನು, ಅದೇ ಕಪ್ಪಲ್ಲಿ ಕಾಲು ಕಪ್ ತೆಂಗಿನಕಾಯಿ ಪೀಸಸ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚು ಒಣ ಶುಂಠಿ, ಎರಡು ಏಲಕ್ಕಿ ಕಾಯಿ. ತೆಂಗಿನಕಾಯಿ ಹಾಲು ಮಾಡೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಏಲಕ್ಕಿ ಮತ್ತು ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ತರಿ ತರಿಯಾಗಿ ಒಂದು ಸಲ ರುಬ್ಬಿಟ್ಟು ಆಮೇಲೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಪೇಸ್ಟ್ ಆಗೋ ತನಕ ರುಬ್ಕೋಬೇಕು. ರುಬ್ಬಿರುವಂಥ ತೆಂಗಿನಕಾಯಿಯನ್ನು ಸೋಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ತೆಂಗಿನಕಾಯಿಯಲ್ಲಿ ಕಂಪ್ಲೀಟಾಗಿ ಹಾಲೆಲ್ಲ ಬರಬೇಕು, ಅಲ್ಲೇ ತನಕ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಅಥವಾ ಇದರಲ್ಲಿ ಇನ್ನೂ ಹಾಲಿದೆ ಅಂದರೆ ನಿಮಗೆ ಇನ್ನೊಂದು ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ರುಬ್ಬಿಟ್ಟು ಸೋಸ್ಕೋಬಹುದು. ತೆಂಗಿನಕಾಯಿ ಹಾಲನ್ನು ನಾನು ಆ ರಾಗಿ ಹಾಲನ್ನು ಸೋಸಿದ್ನಲ್ಲ ಅದೇ ಪಾತ್ರೆಯಲ್ಲೇ ಈ ತೆಂಗಿನಕಾಯಿ ಹಾಲನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇವಾಗ ಕಂಪ್ಲೀಟಾಗಿ ರಾಗಿ ಮತ್ತು ತೆಂಗಿನಕಾಯಿ ಹಾಲು ರೆಡಿಯಾಗಿದೆ. ನೆಕ್ಸ್ಟ್ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಪಾತ್ರೆಗೆ ಒಂದು ಕಾಲು ಕಪ್ಪಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಯಾವ ಕಪ್ಪಲ್ಲಿ ರಾಗಿಯನ್ನು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಬೆಲ್ಲ, ಪುಡಿ ಮಾಡಿದ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಬೆಲ್ಲವನ್ನು ಹಾಕಿದರೆ ಸ್ವಲ್ಪ ಕಸ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲವನ್ನು ಕರಗಿಸ್ಕೊಂಡು ತೊಗೊಂಡಿದ್ದೀನಿ. ಕರಗಿಸಿರುವ ಬೆಲ್ಲವನ್ನು ರೆಡಿ ಮಾಡಿರುವಂಥ ರಾಗಿ ತೆಂಗಿನಕಾಯಿ ಹಾಲಿದೆಯಲ್ಲ ಅದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಇವಾಗ ಈ ಹಾಲನ್ನು ಚೆನ್ನಾಗಿ ಒಂದ್ಸಲಿ ತಳದಿಂದ ಮಿಕ್ಸ್ ಮಾಡಬೇಕು. ರಾಗಿ ಹಿಟ್ಟೆಲ್ಲ ತಳದಲ್ಲಿ ಕೂತ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಇದನ್ನು ತಳಕ್ಕೆ ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು. ಈ ಟೈಮಲ್ಲಿ ನೀವು ಇದನ್ನೊಂದು ಸ್ವಲ್ಪ ಟೇಸ್ಟ್ ನೋಡಬಹುದು. ಸ್ವೀಟ್ ಇನ್ನೂ ನಿಮಗೆ ಹೆಚ್ಚು ಬೇಕು ಅಂದರೆ ಬೆಲ್ಲವನ್ನು ಕೂಡ ಇಲ್ಲಿ ಮತ್ತೆ ಸೇರಿಸ್ಕೋಬೋದು ರುಚಿ ನೋಡಿಬಿಟ್ಟು. ಹಾಲಿಗೆ ಒಂದು ಚಿಟಿಕಿಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ಒಂದು ಒಳ್ಳೆ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟು ರೆಡಿ ಮಾಡಿರುವ ಹಾಲನ್ನು ಗ್ಯಾಸ್ ಮೇಲಿಟ್ಟು ಇದನ್ನು ಬೇಯಿಸಬೇಕು. ಅದಕ್ಕೋಸ್ಕರ ಒಂದು ದಪ್ಪ ತಳದ ಪಾತ್ರೆಯನ್ನು ತಗೊಳ್ತಾ ಇದ್ದೀನಿ. ದಪ್ಪ ತಳದ ಪಾತ್ರೆಯನ್ನೇ ತಗೋಬೇಕು, ಯಾಕೆ ಅಂದರೆ ಈ ಬೇಯಿಸೋ ಟೈಮಲ್ಲಿ ಈ ಹಾಲು ಬೇಗನೆ ತಳವನ್ನು ಒತ್ತುತ್ತೆ. ಅದಕ್ಕೋಸ್ಕರ ದಪ್ಪ ತಳದ ಪಾತ್ರೆ ಆದರೆ ಒಳ್ಳೆಯದು. ರೆಡಿ ಮಾಡಿಟ್ಟಿರುವಂಥ ಹಾಲನ್ನು ಇನ್ನೊಂದು ಸಲ ಸೋಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಸೋಸೋ ನಾವು ರಾಗಿ ಹಾಲನ್ನ ಸೋಸೋ ಟೈಮಲ್ಲಿ ಸಿಪ್ಪೆ ಎಲ್ಲ ಏನಾದರೂ ಬಂದಿದ್ದು ಬಿದ್ದಿದ್ರೆ ಅದರಲ್ಲಿ ಅದೆಲ್ಲ ಬರುತ್ತೆ ಈ ರೀತಿ ಅಂತ ಇನ್ನೊಂದ್ಸಲ ಸೋಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇದನ್ನು ಒಲೆ ಮೇಲೆ ಬೇಯಕ್ಕಿಡೋಣ. ಒಲೆ ಮೇಲೆ ಇವಾಗ ಬೇಯೋದಕ್ಕಿಟ್ಟಿದ್ದೀನಿ. ಆ ಬೇಯಕ್ಕಿಟ್ಟು ಮೊದಲು ಒಂದು ಐದು ನಿಮಿಷ ನಾನಿಲ್ಲಿ ದೊಡ್ಡ ಉರಿಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತು ಈ ಸ್ಪೂನನ್ನು ನಾವು ತಿರುಗಿಸ್ತಾನೆ ಇರಬೇಕು ಈ ರೀತಿ, ಇಲ್ಲ ಅಂದರೆ ಆ ತಳ ಬೇಗ ಒತ್ತುತ್ತೆ ನಮಗಿದು. ಈ ಹಾಲು ತುಂಬಾ ಬೇಗ ತಳ ಒತ್ತುತ್ತೆ. ಆದ್ದರಿಂದ ಕೈ ಬಿಡದೆ ಒಂದು ಸ್ಪೂನಿಂದ ತಿರುಗಿಸ್ತಾನೆ ಇರಬೇಕು. ಅದು ತಳಕ್ಕೇನೆ ಸ್ಪೂನು ಟಚ್ ಆಗಬೇಕು, ಆ ರೀತಿಯೇ ನಾವು ತಿರುಗಿಸ್ಬೇಕು. ಏನಪ್ಪ ಇಷ್ಟೊಂದು ಕಷ್ಟ ಈ ಈ ರಾಗಿ ಹಾಲ್ಬಾಯಿ ಮಾಡೋದು ಅಂತೀರಾ? ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ ಸ್ಟಾರ್ಟಿಂಗಲ್ಲಿ, ಆದರೆ ತಿನ್ನೋದಕ್ಕೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಬೇಸಿಗೆಯಲ್ಲಂತೂ ಈ ರೀತಿ ಹಾಲ್ಬಾಯಿನ ಮಾಡಿ ತಿಂತಾ ಇದ್ದರೆ ದೇಹ ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನೀವು ನೋಡ್ತಾ ಇರ್ಬೋದು ನೋಡಿ, ನಿಧಾನಕ್ಕೆ ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಅದರಲ್ಲಿ ಸ್ವಲ್ಪ ಉಂಡೆ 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 ಥರ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಇದು ಬೇಯೋದಕ್ಕೆ ಶುರುವಾಗಿದೆ. ಇವಾಗ ಫ್ಲೇಮನ್ನು ಸಿಮ್ಮಲ್ಲಿಟ್ಬಿಡಿ. ಸಿಮ್ಮಲ್ಲಿಟ್ಬಿಟ್ಟು ಇದನ್ನು ಮಿನಿಮಮ್ ಒಂದು ಇಪ್ಪತ್ತು ನಿಮಿಷನಾದರೂ ಇವ್ ಇನ್ನು ಇವಾಗ ಬೇಯಿಸ್ಬೇಕು ಇದನ್ನು. ಇವಾಗ ಒಂದು ಮುಕ್ಕಾಲು ಪರ್ಸೆಂಟ್ ಇದು ಬೆಂದಿದೆ. ಇವಾಗ ನೋಡ್ತಾ ಇರ್ಬೋದು ನೀವು, ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಒಂದು ಅರ್ಧ ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪನ ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕ್ಬೋದು. ನಾನಿಲ್ಲಿ ಅರ್ಧ ಸ್ಪೂನ್ ಮಾತ್ರ ಸೇರಿಸಿದ್ದೀನಿ. ಯಾಕೆ ಅಂದರೆ ತುಪ್ಪ ಜಾಸ್ತಿ ಹಾಕ್ಬಿಟ್ರೆ ತುಪ್ಪದ್ದೇ ಫ್ಲೇವರ್ ಬ ಜಾಸ್ತಿ ಆಗಿಬಿಡುತ್ತೆ, ರಾಗಿದ್ದು ನ್ಯಾಚುರಲ್ ಫ್ಲೇವರ್ ಏನಿರುತ್ತೆ ಅದು ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಮಾತ್ರ ಸೇರಿಸಿದ್ದೀನಿ. ತುಪ್ಪನ ಸ್ವಲ್ಪ ಶೈನಿಂಗ್ ಆಗಿರಬೇಕು ಅಲ್ವಾ ಅನ್ನೋದಕ್ಕೋಸ್ಕರ ತುಪ್ಪವನ್ನು ಹಾಕೋದು. ಇವಾಗ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ಇದು ರೆಡಿಯಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಒಂದು ಸ್ಪೂನಿಂದ ಈ ರೀತಿ ಮೇಲಿಂದ ನಾವು ಹಾಕಿದರೆ ಅದು ಎಳೆ ಎಳೆಯಾಗಿ ಈ ರೀತಿ ಬರಬೇಕು. ಆ ಎಳೆ ಎಳೆಯಾಗಿ ಬಂದಿದ್ದು ಒಂದೇ ಕಡೆ ಉಂಡೆಯಾಗಿ ನಿಲ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈ ಥರ ಬಂದಿದೆ ಅಂದರೆ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ ಅಂತ. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈ ಮಿಶ್ರಣವನ್ನು ಹಾಕೋದಕ್ಕೋಸ್ಕರ ಒಂದು ತಟ್ಟೆಗೆ ಒಂದು ಚೂರು ತುಪ್ಪವನ್ನು ಹಾಕ್ಬಿಟ್ಟು ಎಲ್ಲ ಕಡೆ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಚ್ಚಿರುವಂಥ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಆ ಬಿಸಿ ಇರುವಾಗಲೇ ಇದನ್ನು ತಟ್ಟೆ ಅಥವಾ ಪಾತ್ರೆ ನಿಮ್ಗೆ ಯಾವುದು ಬೇ ಅನುಕೂಲನೋ ಅದಕ್ಕೆ ಹಾಕ್ಕೊಂಡ್ಬಿಡ್ಬೇಕು. ನಾವು ಯಾವ ಪಾತ್ರೆಯಲ್ಲಿ ಮಾಡಿರ್ತೀವೋ ಅದೇ ಪಾತ್ರೆಯಲ್ಲಿ ಇದನ್ನು ಬಿಡಬಾರ್ದು. ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಒಂದು ಸ್ಪೂನಿಂದ ಈ ರೀತಿ ಎಲ್ಲ ಕಡೆ ಈಕ್ವಲ್ ಆಗಿ ಬರೋ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ತಟ್ಟೆಯನ್ನು ನಿಧಾನಕ್ಕೆ ಒಂದು ಎರಡು ಸರಿ ನಾನು ಆ ಮೇಲಿಂದ ಕೆಳಗೆ ಈ ರೀತಿ ಸ್ವಲ್ಪ ನಿ ಬಡಿತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಬಬಲ್ಸ್ ಥರ ಏನಾದ್ರು ಇದ್ದರೆ ಹೋಗಲಿ ಅಂತ ಅಷ್ಟೇ. ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ತಣ್ಣಗಾಗೋ ತನಕ ಇದನ್ನು ನಾವು ಕಟ್ ಮಾಡಬಾರ್ದು. ನೋಡ್ತಾ ಇರ್ಬೋದು ನೀವು, ಈ ರೀತಿ ನಾವು ಕೈ ಇಟ್ಟು ನೋಡಿದರೆ ಕೈಗೆ ಏನು ಇವಾಗ ನನಗೆ ಅಂಟುತ್ತಾ ಇಲ್ಲ. ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಯಾವ ಶೇಪಲ್ಲಿ ಬೇಕೋ ಆ ಥರ ನೀವು ಕಟ್ ಮಾಡ್ಕೋಬೋದು. ಈ ರೆಸಿಪಿ ಮಾಡೋ ಟೈಮಲ್ಲಿ ಅಂದರೆ ರಾಗಿ ಹಾಲು ಮತ್ತು ತೆಂಗಿನ ಹಾಲನ್ನು ನಾವು ತೊಗೊಳ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ನೀರು ಹೆಚ್ಚಾಗಿ ನೀವು ಉಪಯೋಗಿಸಿದ್ರು ಏನೂ ತೊಂದರೆ ಆಗೋಲ್ಲ.
ಸ್ವಲ್ಪ ನೀರು ಹೆಚ್ಚು ಹಾಕಿದಷ್ಟು ಸ್ವಲ್ಪ ಹೆಚ್ಚು ಬೇಯಿಸಬೇಕಾಗುತ್ತೆ ಅಷ್ಟೇ. ಬೆಂದು ಸ್ವಲ್ಪ ಅದು ಗಟ್ಟಿ ಆಗೋದು ನಿಧಾನ ಆಗುತ್ತೆ. ಚೆನ್ನಾಗಿ ನೀವು ಬೇಯಿಸಿದರೆ ಇದನ್ನು ಫ್ರಿಜ್ಜು ಕೂಡ ಇಲ್ಲದೇ ಆರಾಮಾಗಿ ಎರಡು ದಿವಸ ನೀವು ಈಚೆನೇ ಇಡ್ಬೋದು. ಫ್ರಿಜ್ಜಿಂದ ನೀವು ಹೊರಗಡೆನೇ ಇಡ್ಬೋದು. ಆದರೆ ಕೈಯಿಂದ ಎಲ್ಲ ಮುಟ್ಟಬಾರ್ದು. ಒಂದು ಸ್ಪೂನಿಂದ ನೀಟಾಗಿ ಕಟ್ ಮಾಡಿಬಿಟ್ಟು ಸ್ಪೂನನ್ನೇ ಉಪಯೋಗಿಸ್ಬಿಟ್ಟು ಇಟ್ಟರೆ ನೀವು ಎರಡು ದಿನ ಆರಾಮಾಗಿ ಇಟ್ಬಿಟ್ಟು ತಿನ್ಬೋದು. ರಾಗಿ ಹಾಲ್ಬಾಯಿನ ಕಟ್ ಮಾಡೋದಕ್ಕಿಂತ ಮೊದಲು ತಟ್ಟಲ್ಲಿರುತ್ತಲ್ವ, ಆವಾಗ ಒಣ ತುರಿದಿರುವಂಥ ಒಣ ಕೊಬ್ಬರಿ ಮತ್ತು ಗಸಗಸೆನ ಮೇಲೆ ಹಾಕ್ಕೋಬೋದು. ಅದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ನಿಮ್ಗೆ ಇಷ್ಟ ಇದ್ದರೆ ಮೇಲೆ ಹಾಕ್ಕೋಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಈ ರೆಸಿಪಿನ ಯಾವ ರೀತಿ ಮಾಡೋದು ಅಂತ. ಸ್ವಲ್ಪ ಮಾಡೋದು ಕೆಲಸ ಆಗುತ್ತೆ ಅನಿಸುತ್ತೆ, ಬಟ್ ತಿನ್ನೋದಕ್ಕೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಕ್ಕಳಿಗೆಲ್ಲ ರಾಗಿ ಸರಿ ಮಾಡಿಕೊಡ್ತೀವಲ್ಲ, ಸೇಮ್ ಅದೇ ಥರ ಟೇಸ್ಟ್ ಇರುತ್ತೆ, ಬಟ್ ಅದಕ್ಕಿಂತ ತುಂಬಾ ರುಚಿಯಾಗಿ ಇರುತ್ತೆ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಎಲ್ಲರೂ ಕೂಡ ತಿನ್ಬೋದು. ಈ ರೆಸಿಪಿಗೆ ನಿಮ್ಮ ಕಡೆ ನೀವು ಏನಂತ ಕರಿತೀರಿ ಅಂತ ಕಮೆಂಟ್ ಮಾಡಿ ಹೇಳಿ. ನಾವು ಇದಕ್ಕೆ ಕಿಲ್ಸ ಅಂತ ಕರಿತೀವಿ ನಮ್ಮ ಕಡೆ. ಕೆಲವರು ಹಾಲ್ಬಾಯ್ ಅಂತಾರೆ, ಮಣಿ ಅಂತಾರೆ. ನಿಮ್ಮ ಕಡೆ ನೀವು ಏನಂತ ಕರಿತೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ನೀವು ಪ್ರೆಸ್ ಮಾಡಿ. ಅದರಿಂದ ನಾವು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. Thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.
ರಾಗಿ ಮತ್ತು ತೆಂಗಿನಕಾಯಿ ಹಾಲು ತೆಗಿಬೇಕಾದ್ರೆ ನೀರು ಏನಾದರೂ ಜಾಸ್ತಿ ಆದರೆ ಸ್ವೀಟು ಕಮ್ಮಿ ಆಗುತ್ತೆ. ಆದ್ದರಿಂದ ನೀವು ಬೇಯೋದಕ್ಕಿಂತ ಮುಂಚೆ ಒಂದ್ಸರಿ ಟೇಸ್ಟ್ ನೋಡಿಬಿಟ್ಟು ಸ್ವೀಟ್ ಬೇಕಾದರೆ ಆ್ಯಡ್ ಮಾಡಿ ಬೇಯೋದಕ್ಕಿಡಿ.